Hi hello, welcome back to our YouTube channel. ಇನ್ನೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ಎಲ್ಲರಿಗೂ ಹುತ್ತರಿ ಹಬ್ಬದ ಶುಭಾಶಯಗಳು. ಸೊ ಇವತ್ತು ಹುತ್ತರಿ ಹಬ್ಬ, ಹುತ್ತರಿ ಹಬ್ಬದ ಸ್ಪೆಷಲ್ ಏನಂತ ಹೇಳಿದ್ರೆ ತಂಬಿಟ್ಟು ಮಾಡ್ತಾರೆ. ನಾವು ಶಿವರಾತ್ರಿಗೆ ಮಾಡ್ತೀವಿ ತಂಬಿಟ್ಟು, ಇಲ್ಲಿ ಹುತ್ತರಿ ಹಬ್ಬಕ್ಕೆ ತಂಬಿಟ್ಟು ಮಾಡ್ತಾರೆ. ಸೊ ಆ ರೆಸಿಪಿನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇವತ್ತು ನಾನು ಮಾಡ್ತಿಲ್ಲ, ಅಮ್ಮ ಮಾಡ್ತಿದ್ದಾರೆ. ಸೊ ಅವ್ರು ಯಾವ ಥರ ಮಾಡ್ತಾರೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗುತ್ತೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ನಾನು ಸ್ವಲ್ಪ ಕೊಬ್ಬರಿನ ಕಟ್ ಮಾಡ್ಕೊತಾ ಇದ್ದೀನಿ. ಒಂದು ಸಣ್ಣ ತೊಗೊಂಡಿದ್ದೀನಿ, ತುಂಬ ಏನು ಮಾಡ್ಕೊತಿಲ್ಲ, ನಾವು ಮೂರೇ ಜನ ಇರೋದ್ರಲ್ವ, ಹಂಗಾಗಿ ಸ್ವಲ್ಪ ಮಾಡ್ತಾ ಇದ್ದೀನಿ. ಸೊ ಕೊಬ್ಬರಿನ ಸಣ್ಣ ಸಣ್ಣದಾಗಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಕಟ್ ಮಾಡ್ಕೋಬೇಕು ಸಣ್ಣ ಸಣ್ಣದಾಗಿ. ಸ್ವಲ್ಪ ಕೊಬ್ಬರಿ ಮತ್ತು ಕಡಲೆ ಬೀಜ ಎಲ್ಲ ಇದ್ದರೆ ತುಂಬ ಟೇಸ್ಟಾಗಿರುತ್ತೆ. ನಾವೆಲ್ಲ ಮೊದಲು ಮನೇಲೇ ಅಕ್ಕಿನ ಹುರಿದು ಮಾಡ್ತಾಯಿದ್ವು, ಈಗ ರೆಡಿಮೇಡ್ ಪೌಡ್ರು ಸಿಗುತ್ತೆ, ಅದನ್ನೇ ತಂದಿದ್ದೀನಿ. ಅದು ಯಾವ ಥರ ಮಾಡ್ತೀನಿ ಅಂತ ನೋಡಿ. ನಾನು ಬೆಲ್ಲನ ಅರ್ಧ kg ತಗೊಂಡಿದ್ದೀನಿ. ಸೊ ಅರ್ಧ kg ಬೆಲ್ಲನ ಈ ಗ್ಲಾಸಲ್ಲಿ 2 ಗ್ಲಾಸ್ ನೀರು ಹಾಕ್ತಾ ಇದ್ದೀನಿ. ಕೊಬ್ಬರಿ ಕಟ್ ಮಾಡ್ತಾ ಇದ್ದೆ, ಅದು ಸ್ವಲ್ಪ ಇನ್ನೂ ಇದೆಯಲ್ಲ, ಅಷ್ಟೊತ್ತಿಗೆ ಪಾನಕ ಆಗಲಿ ಅಂತೇಳಿ ಮಾಡ್ತಾ ಇದ್ದೀನಿ. ಪಾನಕ ರೆಡಿ ಆಗಲಿ, ಸ್ವಲ್ಪ ಫ್ಲೇಮ್ ಕಮ್ಮಿ ಮಾಡಿ. ಸೊ ನೋಡಿದ್ರಲ್ಲ, ಒಂದು ಕಪ್ ಕೊಬ್ಬರಿ ಆಗಿದೆ. ಸೊ ಈಗ ಕಡಲೆ ಬೀಜನ ಸ್ವಲ್ಪ ಫ್ರೈ ಮಾಡಿಕೊಂಡು ಸಿಪ್ಪೆ ತೆಗೆಯೋಣ. ಒಂದು ಕಡೆ ಬೆಲ್ಲ ರೆಡಿ ಆಗ್ತಾಯಿದೆ, ಒಂದು ಕಡೆ ಕೊಬ್ಬರಿನೂ ರೆಡಿಯಾಗಿದೆ. ಸ್ವಲ್ಪ ಎಳ್ಳು ಹುರ್ಕೋಬೇಕು, ಇದೆಲ್ಲ ಆಗಲಿ. ಸೊ ಇದೇ ಪಾತ್ರೆಗೆ 2 ಸ್ಪೂನು ಎಳ್ಳು ಹಾಕ್ತೀನಿ, 2 ಬೇಡ 1.5 ಸ್ಪೂನ್ ಹಾಕ್ತೀನಿ. ಬಿಳಿ ಎಳ್ಳು ಮತ್ತು ಕಪ್ಪೆ ಎಳ್ಳು ಎರಡು ಮಿಕ್ಸ್ ಆಗಿದೆ. ಸೊ ಇದೇ ಪಾತ್ರೆಗೆ ಹಾಕಿ ಫ್ರೈ ಮಾಡ್ಕೊತೀನಿ.
ಸೊ ಪಟ ಪಟ ಅಂತ ಸಿಗುತ್ತಾ ಇದೆ, ನೋಡ್ಬೋದು. ಆಫ್ ಮಾಡ್ಕೋಬೇಡಿ, ಸಾಕು. ಸಿಪ್ಪೆ ತೆಗೆದು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸಿಪ್ಪೆನ ಕ್ಲೀನ್ ಮಾಡ್ಕೋಬೇಕು. 1 ಕಪ್ ಆಗೋಷ್ಟು ಕೊಬ್ಬರಿ ಮಾಡ್ಕೊಳ್ಳಿ, ಹಾಗೆ 1 ಕಪ್ ಆಗೋಷ್ಟು ಕಡಲೆ ಬೀಜ ಮಾಡ್ಕೊಳ್ಳಿ. ಹಾಗೆ ಅರ್ಧ ಕೆಜಿ ಉಡಿ ತಗೊಂಡಿದ್ದೀನಿ. ಇದು ಮನೇಲಿ ಮಾಡೋ ಅಕ್ಕಿ ಅಲ್ಲ, ಕುಸ್ಲಕ್ಕಿಯಿಂದ ಮಾಡಿರೋಂಥ ಪುಡಿ ಇದು. ಸೊ ಇದನ್ನು ಅರ್ಧ ಕೆಜಿ ತಗೊಂಡು ಒಂದು ಬೌಲ್ಗೆ ಹಾಕ್ಕೊತಾ ಇದ್ದೀವಿ. ಫುಲ್ ಹಾಕೊಂಬಿಟ್ಟು ನಾವು ಏನೂ ಇಟ್ಕೊಂಡಿಲ್ಲ. ಎಳ್ಳು ಕೂಡ ಸ್ವಲ್ಪ ನೀರಿಗೆ ಹಾಕ್ಕೊಂಡು ತೊಳ್ಕೊಂಡು ಹಾಕ್ಕೊತಾ ಇದ್ವಿ. ಹುರ್ದಿರೋ ಎಳ್ಳು ತೊಳೆದು ಹಾಕ್ತಾಯಿದ್ವಿ, ಯಾಕಂತೇಳಿದ್ರೆ ಕಲ್ಲುಗೆಲ್ಲ ಎಲ್ಲ ಇರುತ್ತೆ ಅಂತೇಳಿ ತೊಳೆದು ಹಾಕ್ಕೊತಾ ಇದ್ವಿ.
ಪಾಕನೂ ರೆಡಿಯಾಗಿದೆ.
ಹಾಗೆ ಒಂದು ಕಡೆ ಪಾಕನೂ ರೆಡಿಯಾಗಿದೆ. ಹಾಗೆ ಎಲ್ಲನೂ ಹಾಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಇದೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಹಾಗೆ ಎಳ್ಳು ಕೂಡ ತೊಳೆದು ಹಾಕ್ಕೊತಾ ಇದ್ದೀವಿ, ಯಾಕಂತೇಳಿದ್ರೆ ಕಲ್ಲು ಗಿಲ್ಲು ಇರುತ್ತೆ ಅಂತೇಳಿ ಸ್ವಲ್ಪ ತೊಳೆದು ಕ್ಲೀನ್ ಮಾಡ್ಕೊಂಡು ಕ್ಲೀನ್ ಮಾಡ್ಕೊಂಡಿದ್ದು ಮತ್ತೆ ತೊಳೆದು ಹಾಕ್ಕೊತಾ ಇದ್ದೀವಿ, ಏನಾದರೂ ಕಲ್ಲಿದ್ದರೆ ಬರಲಿ ಅಂತೇಳಿ ಎಳ್ಳು ಹಾಕ್ಕೊತಾ ಇದ್ದೀವಿ. ಹಾಗೆ ನಾವು ನಮ್ಮ ಥರ ಸ್ಟೈಲಲ್ಲಿ ಮಾಡ್ತೀವಿ.
ನಾವು ಯಾವಾಗಲೂ ಶಿವರಾತ್ರಿಗೆ ಮಾಡ್ತೀವಿ ಅಲ್ವಾ? ಇಲ್ಲಿ ಉತ್ತರಿಗೆ ಮಾಡೋದು.
ಕೂರ್ಗಿಸೋರು ಇನ್ನೂ ಬೇರೆ ಥರ ಮಾಡ್ತಾರೆ, ಬಾಳೆಹಣ್ಣಲ್ಲಿ ಮಾಡ್ತಾರಂತೆ.
ಮಿಕ್ಸ್ ಮಾಡ್ಕೊತಾ ಇದ್ದಾರೆ.
ಅದನ್ನು ಚೆನ್ನಾಗಿತ್ತು, ಟೇಸ್ಟ್ ಮಾಡಿದ್ವಿ. ಹಾಗೆ ಪಾಯಸ ಮಾಡ್ತಾರಂತೆ ಈ ಉಡಿಲಿ.
ದೀಕ್ಷಿಗೆ ತುಂಬ ಇಷ್ಟ.
ಅವ್ರದ್ದು ಇದೇ ಸ್ಪೆಷಲ್ಲು.
ತಂಬಿಟ್ಟು, ಒಬ್ಬಟ್ಟು ಮತ್ತು ಹುಳಿ ಮುದ್ದೆ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ವಿ.
ಇದು ತಂಬಿಟ್ಟು ಮಾಡಿ ಪಟಾಕಿ ಎಲ್ಲ ಹೊಡೆದ್ರೆ ಹುತ್ತರಿ celebration ಅಂತ.
ಹಾಗೆ ಬೆಲ್ಲದ ಪಾನಕನೂ ರೆಡಿಯಾಗಿದೆ ಅಲ್ಲ, ಅದು ನಮ್ಗೆ ಎಷ್ಟು ಬೇಕೋ ಅಳತೆ ನೋಡಿಕೊಂಡು ಹಾಕೊಂಡು ಹಾಕೊಂಡು ಕಲಿಸ್ಕೊತಾ ಇರಬೇಕು, ಇಲ್ಲಾಂದರೆ ತೆಳ್ಳಗಾಗ್ಬಿಡುತ್ತೆ, ಉಂಡೆ ಕಟ್ಟೋಕ್ಕಾಗೋದಿಲ್ಲ. ಸೊ ಎಷ್ಟು ಬೇಕು ಅಷ್ಟು ಹಾಕ್ಕೊತ ಕಲಿಸ್ಕೊಳ್ಳಿ. ಸೊ ಇದಿಷ್ಟು ಆಗಿದೆ. ಪಾನಕ ಎಲ್ಲ ಹಾಕ್ಕೊಂಡು ಕಲಿಸ್ತಾ ಇದ್ದೀವಿ. ಹಾಗೆ ಉಂಡೆ ಮಾಡಿಕೊಂಡ್ರೆ ತಂಬಿಟ್ಟು ಉಂಡೆ ರೆಡಿ ಆಗುತ್ತೆ. ಸೊ ನೆಕ್ಸ್ಟ್ ಹಾಗೆ ಇದೆಲ್ಲ ಆದ ನಂತರ ಸ್ವಲ್ಪ ಪಟಾಕಿ ಎಲ್ಲ ಹೊಡಿತಾ ಇದ್ವಿ, ಅದನ್ನು ವಿಡಿಯೋ ಶೇರ್ ಮಾಡಿದ್ದೀನಿ ನೋಡಿ. ಫೈನಲಿ ತಂಬಿಟ್ಟು ಉಂಡೆ ರೆಡಿ.
ಒಂದೇ ಬರ್ಲಿ ಬಿಡಿ, ಮುಖಕ್ಕೆ ಬಂದ್ಬಿಟ್ರೆ ಪುರ್ರ. ಹೌದು ಕಂಡ್ಯಾ ನೋಡ್ದಾ?
ಪ್ರಿಯಾಂಕ, ಪ್ರಿಯಾಂಕ.
ನೆಲ ಅದು ಎಷ್ಟೊತ್ತಾಗ್ತದೆ ಇಲ್ಲ. ರೌಂಡ್ ಹೋದ್ರೆ ಅದು ತಿನ್ಸ್ಬೇಕಂತೆ.
ಅದೇ.
ಇಲ್ಲ, ಅದಕ್ಕೆ ಅಲ್ಲಿತ್ತಲ್ಲ ಈಗ ಓದ್ತಾ.
ಎಲ್ಲ ಹಳೆ ಸ್ಟಾಕ್ ಇಟ್ಟಿದ್ರಲ್ಲ.
ಇಲ್ಲ, ಅದು ಅಲ್ಲ ಈ ಕಡೆ ಬಾ, ನೀ ಇಲ್ಲಿ ನಿಂತ್ಕೊಂಡು ನೋಡುವ. ಅದ ಎಂತ
ಅದ ಹೆಂಗಮ್ಮ? ಹೆಂಗೆ?
ಹಳೇದಕ್ಕೆ ಅದೆಲ್ಲ ಪಕ್ಷಿ ಎಲ್ಲ ಕಿತ್ಕೊಂಡು ಹೋಯ್ತಲ್ಲ ಕಳ್ದೋಯ್ತಲ್ಲ.
ಗಾಡಿ ಬರ್ತಿದ್ರಿ.
ಅಲ್ಲಿ ಪೇಪರ್ ಸುರೇಶ.
ಚೇಂಜ್ ಮಾಡ್ತೀವಿ.